ಒಂದಿಷ್ಟು ಬೇಡಿಕೆಗಳನ್ನ ಸರ್ಕಾರದ ಮುಂದೆ ತರಬೇಕು. ಬಡ ರೈತರ ಪರವಾಗಿ, ಮಧ್ಯಮ ವರ್ಗದ ರೈತರ ಪರವಾಗಿ ಹಾಗೂ ಜನರ ಹಿತವನ್ನು ಕಾಪಾಡಲಿಕ್ಕೆ ನಾವು ಒಂದಿಷ್ಟು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ವಿ. ಜೋಳದಾಳಿಂದ ನಲ್ಲೂರು ಮಾರ್ಗವಾಗಿ, ನಲ್ಲೂರಿಂದ ಚನ್ನಗಿರಿ ಮಾರ್ಗವಾಗಿ ತಹಶೀಲ್ದಾರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಸರ್ಕಾರಕ್ಕೆ ಮುಟ್ಟಿಸ್ತಕ್ಕಂಥ ಒಂದು ಮನವಿಯನ್ನು ನಾವು ಕೊಟ್ಟಿದ್ವಿ. ಆ ಮನವಿ ಏನು ಅಂತಂದರೆ, ಬಗರುಹುಕುಂ ಸಾಗುವಳಿ ಚೀಟಿ ವಿತರಣೆ ಮಾಡಬೇಕು. ಯಾರ್ಯಾರು ಇಷ್ಟು ವರ್ಷಗಳಿಂದ ಬಗರುಹುಕುಂ ಸಾಗುವಳಿ ಮಾಡ್ಕೊಂಬಂದಿದ್ದಾರೆ, ಅವ್ರಿಗೆ ಕೆಲವರಿಗೆ ಸಾಗುವಳಿ ಪತ್ರ ಸಿಕ್ಕಿದಾವೆ, ಇನ್ನು ಕೆಲವರಿಗೆ ಸಿಕ್ಕಿಲ್ಲ. ಎಲ್ಲರಿಗೂ ಕೂಡ ತಾರತಮ್ಯವನ್ನು ಮಾಡದೆ ಬಗರುಹುಕುಂ ಸಾಗುವಳಿಯನ್ನು ಚೀಟಿಯನ್ನು ನೀಡಬೇಕು ಅಂತೇಳಿ. ಇನ್ನು ಎರಡನೇದು, ಸಾಸಿವೆಹಳ್ಳಿ ಏತ ನೀರಾವರಿ ಉಗ್ರಾಣಿ ಏನು ಇದಾವೆ, ಆ ಎಲ್ಲ ಕೆರೆಗಳಿಗೂ ನೀರು ತುಂಬಿಸ್ಬೇಕು. ಬರಗಾಲ ಬಂದರೂ ಕೂಡ ಆ ಕೆರೆಗಳಿಂದ ರೈತರಿಗೆ, ಜಾನುವಾರುಗಳಿಗೆ ಮತ್ತು ಕುಡಿಲಿಕ್ಕೆ ನೀರಿಗೆ ಅನುಕೂಲ ಆಗಬೇಕು ಅಂತೇಳಿ ನಮ್ಮ ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯಿಂದ ಅದನ್ನು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಹಾಗೆ ಅರಣ್ಯ ಇಲಾಖೆಯಿಂದ ಕೇಂದ್ರ ಸರ್ಕಾರಕ್ಕೆ ಏನು ಒಂದು ಕಾಯ್ದೆಯನ್ನು ಸಿ ಮತ್ತು ಡಿ ವಿಭಾಗ ಭೂಮಿಯ ಕಂದಾಯ ಇಲಾಖೆಯ ಒಂದು ಹಕ್ಕನ್ನು ಕೇಂದ್ರ ಸರ್ಕಾರಕ್ಕೆ ಅರಣ್ಯ ಇಲಾಖೆ ವರ್ಗಾವಣೆ ಮಾಡಿತ್ತು. ಅದನ್ನು ಹಿಂಪಡೆದು ಏನು ಪಾರಂಪರಿಕ ಅರಣ್ಯವಾಸಿಗಳು ಮತ್ತು ಅರಣ್ಯ ಭೂ ಹಿಡುವಳಿದಾರರು ಏನಿದ್ದಾರೆ ಅವರಿಗೂ ಕೂಡ ಸರ್ಕಾರ ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ಅವರಿಗೂ ಕೂಡ ಹಕ್ಕುಪತ್ರವನ್ನು ಕೊಡಬೇಕು. ಮತ್ತು ಯಾರ್ಯಾರು ಅರಣ್ಯ ಪ್ರದೇಶದಲ್ಲಿ ಏನು ಮೊದಲಿಂದ ಈ 30-40 ವರ್ಷದಿಂದ ಅವರು ಸ್ಥಳದಲ್ಲಿ ಒಂದು ನೆಲೆಯನ್ನು ಕಂಡುಕೊಂಡಿದ್ದಾರೆ, ಒಂದು ಗುಡಿಸಲು ಹಾಕೊಂಡಿದ್ದಾರೆ ಅಥವಾ ಮನೆ ಹಾಕೊಂಡಿದ್ದಾರೆ, ಅವರಿಗೂ ಕೂಡ ಹಕ್ಕುಪತ್ರವನ್ನು ವಿತರಣೆ ಮಾಡಬೇಕು ಅಂತೇಳಿ. ಹಾಗೆ ಪ್ರತಿಯೊಂದು ಗ್ರಾಮದಲ್ಲೂ ಸ್ಮಶಾನ ಕಡ್ಡಾಯವಾಗಿ ಸರ್ಕಾರ ಮಾಡಲೇಬೇಕು ಅಂತೇಳಿ, ಪ್ರತಿ ಗ್ರಾಮದಲ್ಲಿ ಏನೇನು ಮೂಲ ಸೌಕರ್ಯಗಳಿದ್ದಾವೆ, ಕೆರೆಗಳು ಒತ್ತುವರಿಗಳು ಏನಾಗಿದ್ದಾವೆ, ಆ ಒತ್ತುವರಿಯನ್ನು ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ತೆರವುಗೊಳಿಸ್ಬೇಕು. ಕೆರೆಯನ್ನು ಕೆರೆಯನ್ನಾಗಿ ಬಿಟ್ಟರೆ ಅದು ಸ್ವಲ್ಪ ನೀರು ಶೇಖರಣೆ ಆಗಲಿಕ್ಕೆ ಅನುಕೂಲ ಆಗ್ತದೆ, ಜನಗಳಿಗೆ ಅನುಕೂಲ ಆಗ್ತದೆ ಅಂತ ಹೇಳಿ ನಾವು ಈ ಹೋರಾಟವನ್ನು ತಮ್ಮಗಳ ಗಮನಕ್ಕೂ ಕೂಡ ತಂದು ನಾವು 20ನೇ ತಾರೀಕು 2ನೇ ತಿಂಗಳು 2024ನೇ ತಾರೀಕು ಪಾದಯಾತ್ರೆಯನ್ನು ಮಾಡಿದ್ವಿ. ಈ ನಮ್ಮ ಪಾದಯಾತ್ರೆಯ ಸಫಲತೆ 24ನೇ ಇಸ್ವಿನಲ್ಲಿ ಮಾಡಿದ್ದು. ಈ ನಮ್ಮ ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ಮೊದಲನೇ ಜಯವಾಗಿ ಅರಣ್ಯ ಇಲಾಖೆ ಹಸ್ತಾಂತರಿಸಿರುವ ಸಿ ಮತ್ತು ಡಿ ವಿಭಾಗ ಭೂಮಿಯನ್ನ ಮಾನ್ಯ ಅರಣ್ಯ ಸಚಿವರು ದಿನಾಂಕ ಮೊನ್ನೆ ನಡೆದಂತ ಅಧಿವೇಶನದಲ್ಲಿ ಎರಡೂ ಸದನಗಳಲ್ಲಿ ಮಂಡಿಸಿ ಅದನ್ನ ಕೇಂದ್ರ ಸರ್ಕಾರಕ್ಕೆ ಶಿಫಾರಸನ್ನ ಕಳಿಸಿಕೊಟ್ಟಿದ್ದಾರೆ. ಅರಣ್ಯ ಹಕ್ಕು ಕಾಯ್ದೆಯ ನಮ್ಮ ರಾಜ್ಯ ಸರ್ಕಾರವೇ ನೋಡ್ಕೊಳ್ತದೆ, ನೋಡ್ಕೋಬೇಕು ಅಂತೇಳಿ. ಹಾಗಾಗಿ ಇದು ಈ ಒಂದು ಸಿ ಮತ್ತು ಡಿ ಅರಣ್ಯ ಇಲಾಖೆ ಏನು ಹಸ್ತಾಂತರದ್ದು ಕೇಂದ್ರ ಸರ್ಕಾರಕ್ಕೆ ಹಸ್ತಾಂತರ ಏನಾಗಿತ್ತು ಅದನ್ನ ಮರು ಹಿಂಪಡಿಲಿಕ್ಕೆ ಮಾನ್ಯ ಅರಣ್ಯ ಸಚಿವರು ಈಶ್ವರ್ ಖಂಡ್ರೆ ಅವರು ಹಾಗೆ ರಾಜ್ಯ ಸರ್ಕಾರದ ಎಲ್ಲ ಮಂತ್ರಿಮಂಡಲದ ಸಚಿವರುಗಳು ಹಾಗೆ ಮಾನ್ಯ ಮುಖ್ಯಮಂತ್ರಿಗಳು ಹಾಗೆ ಉಪಮುಖ್ಯಮಂತ್ರಿಗಳಿಗೆ ರೈತರ ಪರವಾಗಿ ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ಪದಾಧಿಕಾರಿಗಳ ಪರವಾಗಿ ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ರಾಜ್ಯ ಸಮಿತಿಯ ಪರವಾಗಿ ಸರ್ಕಾರಕ್ಕೆ ದೊಡ್ಡ ಮಟ್ಟದ ಅಭಿನಂದನೆಗಳನ್ನ ಸಲ್ಲಿಸಬೇಕು ಅಂತೇಳಿ ಈ ರೀತಿ ಇವತ್ತಿನ ದಿವಸ ಈ ಒಂದು ಸುದ್ದಿಗೋಷ್ಠಿಯನ್ನ ನಮ್ಮ ಚನ್ನಗಿರಿ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ನಾವು ಮಾಡ್ತಾ ಇದ್ದೀವಿ. ಹೀಗೆ ಹಲವಾರು ರೈತರ ಕಷ್ಟಗಳು ಇನ್ನೂ ಇದಾವೆ. ಹಾಗಾಗಿ ಈ ಮುಖಾಂತರವಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ, ಬಗರ್ಕುಂ ಸಾಗುವಳಿ ಹಕ್ಕುಪತ್ರವನ್ನು ಕೂಡ ತಮ್ಮ ಕಾಲದಲ್ಲೇ ನೀಡಬೇಕು ಅಂತೇಳಿ. ಹಾಗೆ ಕೆರೆ ಒತ್ತುವರಿಗಳು ಎಲ್ಲೆಲ್ಲಾಗಿದ್ದಾವೆ, ಭೂ ಮಾಫಿಯಾಗಳು ಎಲ್ಲೆಲ್ಲಿ ನಡೀತಾ ಇದ್ದಾವೆ, ಅವಕ್ಕೆಲ್ಲವಕ್ಕೂ ಕೂಡ ಕಡಿವಾಣ ಹಾಕಬೇಕು. ರೈತರ ಪರವಾಗಿ ತಾವು ಏನು ಜನಪ್ರಿಯ ಮುಖ್ಯಮಂತ್ರಿಗಳಾಗಿ ತಾವು ಕಾರ್ಯನಿರ್ವಹಿಸ್ತಾ ಇದ್ದೀರಿ, ತಮಗೆ ಆ ದೇವರು ಇನ್ನೂ ಆರೋಗ್ಯ ಆಯಸ್ಸನ್ನ ಹೆಚ್ಚಾಗಿ ಕೊಡ್ಲಿ. ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಇನ್ನೂ ಹತ್ತಾರು ಕಾಲ ತಾವಿರ್ಲಿ ಅಂತ ಶುಭ ಕೋರ್ತಾ ಈಶ್ವರ್ ಖಂಡ್ರೆ ಅವರಿಗೆ ಅಭಿನಂದಿಸ್ತಾ, ಈ ನಮ್ಮ ಕನ್ನಡ ನಾಡು ಹಿತರಕ್ಷಣಾ ಸಮಿತಿ ಈ ಒಂದು ರೈತ ಹೋರಾಟದಲ್ಲಿ ಪಾದಯಾತ್ರೆ ಮೂಲಕ ಭಾಗವಹಿಸಿತ್ತು ಒಂದು ಅಂಗವಾಗಿ ಅಂತ ಹೇಳಲಿಕ್ಕೆ ನಾವು.